Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ್, ಶೇರ್, ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಮೊನ್ನೆ belagavi ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಇಲೆಕ್ಷನ್ ಸುಸೂತ್ರವಾಗಿ ಆಯ್ತು. ಅಂದ್ರೆ ಒಟ್ಟಾರೆ ಎಲ್ಲರೂ ಕೂಡಿ ಬ್ಯಾಂಕ್ ಹಿತದೃಷ್ಟಿಯಿಂದ ನಾವು ವಿರೋಧ ಮಾಡಿದೆವು ಅಂತ ಎಲ್ಲರೂ ಸ್ಟೇಟ್ಮೆಂಟ್ಗಳು ಕೊಟ್ಟರು. ಒಂದು ಅಧ್ಯಕ್ಷರಿಗೆ ಅಲ್ಲಿ ನಿರ್ದೇಶಕ ಮಂಡಳಿಯ ಸುಸೂತ್ರವಾಗಿ ನಡೆದಂತ ಈ ಚುನಾವಣೆ ನಡೆಸಿದ ಎಲ್ಲ ರಾಜಕೀಯ ನಾಯಕರಿಗೆ ಪಕ್ಷಾತೀತವಾಗಿ Garddi Gammath ಅಭಿನಂದನೆ ಸಲ್ಲಿಸ್ತೈತಿ. D.C.C.ಬ್ಯಾಂಕ ಮುರುಗೋಡ್ ಮಹಾಂತಜ್ಜ ಕಾಲಿಟ್ಟಂತ ಜಾಗ. ಅಲ್ಲಿ ಅನೇಕ ನಿರ್ದೇಶಕರೀಗ 6 ಜನ ಹೊಸದಾಗಿ ಆರಿಸಿ ಬಂದಾರ ನಿರ್ದೇಶಕರು. D.C.C.ಬ್ಯಾಂಕ ಬಗ್ಗೆ ಫಸ್ಟ್ ಟೈಮ್ ಆರಿಸಿ ಬಂದಾರ. ಒಬ್ರು ನಾಮ ನಿರ್ದೇಶನ ಅಶೋಕ್ ಪಟ್ಟಣ್ ಅವರು ಹೊಸದಾಗಿ ಬಂದಾರ. ಅಂದ್ರೆ 7 ಜನ, ಉಳ್ಕಿದವ್ರ 10 ಜನ ಬಹಳ ವರ್ಷದಿಂದ ನಿರ್ದೇಶಕರ, ಅಧ್ಯಕ್ಷರ, ಉಪಾಧ್ಯಕ್ಷರಾಗಿ ಅಲ್ಲಿ ಕೆಲಸ ಮಾಡೋರು. ಯಾಕಂದ್ರ ನೀವು ಬಹಳ ಜವಾಬ್ದಾರಿ ಜಾಗದಾಗಿದ್ದವ್ರ, MP ಆದವ್ರ, ಎಕ್ಸ್ MPಗಳ, MLAಗಳು, ಸಿಟ್ಟಿಂಗ್ MLAಗಳ, ಎಕ್ಸ್ MLA, ರಾಜಕೀಯ ಪ್ರಬುದ್ಧತೆ ಹೊಂದಿದವ್ರು. ಒಂದು ಬ್ಯಾಂಕ್ ಅಂದ್ರ ಒಂದು ತಾಯಿ ಸಮಾನ ನೋಡ್ಬೇಕು ನಿಮ್ಗೆ. ಈಗ ನಾ ಹೇಳಕ್ ಹೊಂಟಿದ್ ಯಾಕೋ ಇದು ಕನ್ಫ್ಯೂಸ್ ಆಗೈತ್ ನಮಗ. ಈ ವಿಷಯ ದೊಡ್ಡ ಕನ್ಫ್ಯೂಸ್ ಆಗೈತೆ. ಇದನ್ನೆಲ್ಲ D.C.C.ಬ್ಯಾಂಕ ಹೊಸದಾಗಿ ಬಂದಂತ ನಿರ್ದೇಶಕರು ಚರ್ಚೆ ಮಾಡ್ಬೇಕು. ಯಾಕಂದ್ರ ನಾಳೆ ಏನಾದ್ರ ನೀವೆಲ್ಲ ಇನ್ನ ಭವಿಷ್ಯತ್ತದೊಳಗೆ MLA ಆಗವ್ರ, MP ಆಗವ್ರ, MLC ಆಗವ್ರ ಭವಿಷ್ಯತ್ತದೊಳಗ. ಅದು ಏನಾರ ಹೆಚ್ಚು ಕಡಿಮೆ ಆತಂದ್ರ ಆ ಬ್ಯಾಂಕಿಗೆ ನಿಮ್ಮ ಹೆಸರಲ್ಲಿ ಜನ ಮಾತಾಡಬಾರ್ದು. ಅದಕ್ಕೊಂದು ಮುನ್ಸೂಚನೆ ಕೊಡತ್ತೇನೆ ನಾನು. ಈ ಮುನ್ಸೂಚನೆ ಕೊಡ್ಬೇಕಂದ್ರ ಇದ ಸೌಭಾಗ್ಯ ಲಕ್ಷ್ಮಿ ಸಕ್ರಿ ಫ್ಯಾಕ್ಟ್ರಿ ಹಿರೇನಂದಿ ಒಳಗ ಐತಿ, ಗೋಕಾಕ್ ತಾಲೂಕ ಹಿರೇನಂದಿ ಒಳಗ. ಇದ ಈ ಸಕ್ರಿ ಫ್ಯಾಕ್ಟ್ರಿ ಲಾಸ್ ಆಗೈತೆ ಅಂತ NCET ಹೋಗಿ ಹರಾಜ್ ಆಗೈತಿ, ಅದ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿ ಆಗೈತೆ ಅಂತ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರು ಹೇಳ್ತಾರು. ಆಮ್ಯಾಗ ಮಾಜಿ ಸಚಿವರಾದಂತ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳ್ತಾರ.
ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು 100 ಕೋಟಿಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದೀನಿ. ಇದ್ರ ಬಗ್ಗೆನೂ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ರೈತರಿಗೇನ ಕೊಡಾಕ ದುಡ್ಡಿಲ್ಲ ಅಂತ ಹೇಳಿ ಸಾಲ ಕೊಡ್ತಾ ಇಲ್ಲ. ಆದ್ರೆ ಒಂದು DCC ಬ್ಯಾಂಕಿಂದ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಸಾಲ ಕೊಡೋದು ಎಷ್ಟು ಸರಿ ಅನ್ನೋದನ್ನು ಹೇಳಬೇಕು. ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ಗೂ ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿದ್ದೀನಿ. ಅದನ್ನು ಬ್ಯಾಂಕ್ ಕೊಂಡ್ಕೊಂಡಿದ್ದೆಲ್ಲ 140, 160 ಕೋಟಿ ನನ್ನ ಇನ್ಫಾರ್ಮೇಷನ್ ಪ್ರಕಾರ. ಆದರೆ ನೀವು ಅದನ್ನು 360 ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದ್ರಿ? ಮತ್ತು ಅದಕ್ಕೆ 160 ಕೋಟಿ ಸಾಲ ಕೊಟ್ರಿ. ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡಲ್ದನ, ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ. ಬೇಕಾದ್ರೆ ನೀವು ಪಬ್ಲಿಕ್ನಾಗ ಇಡ್ರಿ ಅದನ್ನ. ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೂಡಿ ಒಂದು 260 ಕೋಟಿವರೆಗೆ ಸಾಲ ಹೋತು. ಇದ್ರ ನನ್ನ ಬ್ಯಾಂಕನ್ನೇನು ಮುಳುಗಿಸುವಂಥ ಹುನ್ನಾರ ಐತೆ ಅಂತ ಹೇಳಿ ನನಗೆ ಅನಿಸುತ್ತೆ. ಅದಕ್ಕೆ ಮ್ಯಾನೇಜರು, ಬಾಡಿಯವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು. ಮತ್ತು ನಿಮ್ಮೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರಬೇಕು. ಮತ್ತು ಇವೆಲ್ಲ ಲೋನ್ ಹೆಂಗೆ ಸ್ಯಾಂಕ್ಷನ್ ಆಗ್ಯಾವ ಅಂದ್ರೆ, ಬ್ಯಾಂಕ್ನಾಗ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಎಕ್ಸಿಕ್ಯೂಟಿವ್ ಬಾಡಿ ಮಾಡಿ ಸ್ಯಾಂಕ್ಷನ್ ಮಾಡಿದ್ರಿ. ಮತ್ತು ನೀವು ಹೋಟೆಲ್ನಾಗ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತಾವು? ಇಂಥ ಮಾತು ಕೇಳಿ ಬರತ್ತವು. ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಈ ಸೌಭಾಗ್ಯ ಲಕ್ಷ್ಮಿ ತೆಗೆದ್ರೆ ಅದನ್ನು ಹೇಳ್ಬಿಡೋಣ, ಕನ್ಫ್ಯೂಸ್ ಕತ್ಲಾಗಿರೋದು ಜಿಲ್ಲಾದ ಏನ್ ಮಂದಿರಿ. ಸೊ ಅದಕ್ಕೆ ಈಗ ಅದ ಹೇರಿ ಅವ್ರು ಮೊನ್ನೆ ಡಾಕ್ಟರ್ ಮಹಾಂತೇಶ್ ಕಡಾಡಿ ಒಂದು ಅಲಿಗೇಷನ್ ಮಾಡಿದ್ರು, ಲೆಟರ್ ಕೊಟ್ಟಿದ್ದಾರೆ. ಸೌಭಾಗ್ಯ ಲಕ್ಷ್ಮಿಗೆ ರಮೇಶ್ ಜಾರಕಿಹೊಳಿ DCC ಬ್ಯಾಂಕ್ದವ್ರು ಲೋನ್ ಕೊಡತ್ತಾರತ್ತ. ಕ್ಲಿಯರ್ ಮಾಡ್ದೆ, ರಮೇಶ್ ಜಾರಕಿಹೊಳಿ ಲೋನ್ ಕೊಡತ್ತಿಲ್ಲ, ಸೌಭಾಗ್ಯ ಲಕ್ಷ್ಮಿ ಕೊಡತ್ತಿಲ್ಲ. ಆ ಕಂಪ್ನಿ NCLTಗೆ ಹೋಗ್ತದ್ರಿ. NCLTಗೆ ಹೋದ ನಂತರ NCLTಯಲ್ಲಿ ಬೇರೆದವ್ರು ಅದನ್ನೊಂದು ಹರಾಜು ಮಾಡಿ ಕಂಪ್ನಿ ಆ ಫ್ಯಾಕ್ಟ್ರಿ ತೊಗೊಂಡ್ರ ಅದು ಲಕ್ಷ್ಮೀನಾರಾಯಣ್ ಕಂಪ್ನಿ ಅಂತ ಒಂದು ಕ್ರಿಯೇಟ್ ಆಯ್ತು. ಪಾದ ಅಂತ ಆಯ್ತು. ಪಾದ ಆಯ್ತು, ಲಕ್ಷ್ಮೀನಾರಾಯಣ್ ಅನ್ನೋರೊಬ್ರು ಕ್ರಿಯೇಟ್ ಮಾಡ್ಕೊಂಡು ಒಂದು ಕಂಪ್ನಿ ಮಾಡ್ಯಾರ. ಲಕ್ಷ್ಮೀನಾರಾಯಣ್ ಕಂಪ್ನಿ ಅವ್ರು ಲೋನ್ಗೆ ಅಪ್ಲೈ ಮಾಡಿದ್ರು. ಲೋನ್ಗೆ ಅಪ್ಲೈ ಮಾಡಿದ್ಕೂಡ್ಲೆ ನಮಗೆ ಅವರೆಲ್ಲ ಕೂಡಿ ಮೂರು ಬ್ಯಾಂಕ್ ಕೂಡಿದ್ವಿ ನಾವು. ಒಂದು ಬಾಗಲಕೋಟೆ, ಬೆಳಗಾವಿ, ಕೊಲ್ಹಾಪುರ. ಬಾಗಲಕೋಟೆ ಅವ್ರು ಕೊಡಕ್ಕೆ ರೆಡಿ ಆಗಿದಿಲ್ಲ. ಬೆಳಗಾವಿ DCC bank, Kolhapur ಕೂಡಿಕೆ 160 ಕೋಟಿ ರೂಪಾಯಿ ಲೋನ್ ಕೊಟ್ಟರು. 160 ಕೋಟಿ ಲೋನ್ ಕೊಟ್ಟು 330 ಕೋಟಿ ರೂಪಾಯಿ ಇದ್ದಂಥ ಪ್ರಾಪರ್ಟಿ ಪ್ಲೇಜ್ ಮಾಡ್ಕೊಂಡ್ರು. ಈಗ DCC bank ಹೆಸರಲ್ಲಿ 360 ಎಲ್ಲ ಬೇಕಾದ್ರೆ ನೀವು ಸಬ್ ರಿಜಿಸ್ಟ್ರಾರ್ ಚೆಕ್ ಮಾಡ್ಬೋದು. ಅಷ್ಟನ್ನೆಲ್ಲಾನು ನಾವು ಸಬ್ ರಿಜಿಸ್ಟರ್ ಮಾಡ್ಕೊಂಡು ಲೋನ್ ರಿಲೀಸ್ ಮಾಡಿದ್ದಾರೆ. ಅವ್ರಿಗೆ 8 ವರ್ಷ ಕಂತು ಕೊಟ್ಟಿದ್ದವ್ರಿಗೆ, ಅಂದ್ರೆ ನೀವು ಕಂತ ಬಡ್ಡಿ ಹಿಂಗೆ ಕಟ್ಬೇಕಂತೇಳಿ. ಅದಕ್ಕೆ ಅವರು ಅಂದ್ರೆ ಅಲಿಗೇಷನ್ ಅವ್ರು ಯಾವ ಆಧಾರ ಮ್ಯಾಗ ಅವರು ಕರೆಕ್ಟಾಗಿ ಮಾಹಿತಿ ಇದಾದ್ರು. ಸೊ ಈಗ ಲೋನ್ ಕೊಡಬೇಡ ಅವ್ರು ಬರೀತಾರೆ. ಲೋನ್ ಅಕಸ್ಮಾತ್ ನಾವು ಕೊಡ್ಬೇಕಂದ್ರೆ ನಮ್ಮ ಬ್ಯಾಂಕಿಗೆ ಅಥವಾ ನಮ್ಮ ಅಧಿಕಾರಿಗಳು ಪ್ರಪೋಸಲ್ ಎಲ್ಲ ಸ್ಕ್ರೂಟ್ನಿ ಮಾಡಿ ಸರಿ ಐತೆ ಅಂತ ಕೊಡ್ತಾರೆ, ಸರಿ ಇಲ್ಲ ಅಂದ್ರೆ ಕೊಡ್ತಾರೆ. ಎಲ್ಲಾನು ಲೀಗಲ್ ಒಪಿನಿಯನ್ ತಗೊಂಡ್ ಮಾಡಿದೀವಿ. ಅದ ರಮೇಶ್ ಜಾರಕಿಹೊಳಿ ಲಕ್ಷ್ಮೀನಾರಾಯಣ್ ಕಂಪ್ನಿ ಕೊಟ್ಟಿದ್ದೀವಿ. ಎಲ್ಲ ಲೀಗಲಿ ಪ್ಲೇಜ್ ಮಾಡಿದ್ವಿ. 330 ಕೋಟಿ ಆಸ್ತಿ ನಮ್ಮ ಕೈಯಾಗೈತಿ. ಅಕಸ್ಮಾತ್ ಅವ್ರು 180 ಕೋಟಿ ಕಟ್ಟದಿಲ್ಲ ಅಂದ್ರೆ ಅದನ್ನ ಸವಾಲ್ ನಾನಾ ಮುಂದೆ ಮಾಡಿ ತಗೋತೇನೆ.
ಎಲ್ಲ ಅಲ್ಲಲ್ಲ.
ಅಲ್ಲ, ಹೊಸ ಕಂಪನಿ ತಗೊಂಡಾರ. ಅದು ಇದ ಫ್ಯಾಕ್ಟ್ರಿನ ತಗೊಂಡಾರ ಕಂಪನಿ.
ಇಲ್ಲ ಇಲ್ಲ ಕೇರ್ ಈಗ ಒಂದ್ಸಲ NCLT ಅಲ್ಲಿ ಅವ್ರು ಡಿಕ್ಲೇರ್ ಆತಂದ್ರ ಅವ್ರಿಗೆ ಎಲ್ಲೂ ಬರಾಕ್ ಬರಂಗಿಲ್ಲ.
ಇಲ್ಲ, ಇರ್ತದ್ರಿ.
ಅವ್ರ ಕಂಪನಿ ಒಳಗೆಲ್ಲ ಅವ್ರು ಯಾರೋ ಫ್ಯಾಮಿಲಿ ಮೆಂಬರ್ ಯಾರೂ ಬರಂಗಿಲ್ಲ. ಕಂಪ್ನಿ ಹೊಸದಾಗ್ಬೇಕಾಗ್ತೈತ್ರಿ, ಹೊಸದ ಕ್ರಿಯೇಟ್ ಮಾಡಿ ಮಾಡ್ಬೇಕಾಗ್ತೈತಿ.
ಮತ್ತ ಬೇರೆ ಏನ್ ಶುಗರ್ ಫ್ಯಾಕ್ಟ್ರಿಗಳಿಗೆ ಎಲ್ಲ ಲೀಗಲ್ ಪೇಪರ್ ತಗೊಂಡಿಲ್ಲ, ಅದೇ ಪ್ರಕಾರ ತಗೊಂಡ್ ಕರೆಕ್ಟ್ ಕರೆಕ್ಟ್ ಇದ್ದದ್ ನೋಡೇ ಕೊಟ್ಟಿದೀವಿ.
ಈಗ ಅನಿವಾರ್ಯ ಒಂದ್ಸಲ ಏನಾಗ್ತೈತಿ, ಪೊಲಿಟಿಕಲ್ ಐತೆ, ಬ್ಯಾಕ್ಗ್ರೌಂಡ್ ಇರ್ತೈತಿ. ಈಗ ಅವ್ರ ಮಾತೇಶ್ ಕಡಾಡಿ ಅವ್ರ ಇಲೆಕ್ಷನ್ ಇರ್ತದ್ರಿ, ಅವ್ರು ಸೋತ್ರು ಅಂದ್ಕೂಡ್ಲೆ ಮತ್ತೆ ಏನಾರು ಇಶ್ಯೂ ಮಾಡ್ಬೇಕಂತ ಮಾಡಿದಾರೆ. ಅದಕ್ಕೆ ಅವ್ರು ಬೇಕಾದ ಅವ್ರ ಕೋರ್ಟ್ಗೆ ಹೋಗ್ಲಿ, ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ, ನಾವು ಫೈಟ್ ಮಾಡಕ್ ರೆಡಿ ಅದವ್ರೆ. ಅವ್ರಿಗೆ ಬೇಕಾದ ಕೋರ್ಟ್ಗೆ ಹೋಗ್ಬೋದು ಅವ್ರೆ. ನಮ್ಮ ಬ್ಯಾಂಕ್ ನಾವು ಕೊಟ್ಟಿದ್ದು, ನಾವು ಬ್ಯಾಂಕ್ನಿಂದ ಫೈಟ್ ಮಾಡ್ತೀವಿ, ಏನೂ ಸಮಸ್ಯೆ ಇಲ್ಲ. ಕೋಲ್ಹಾಪುರದವ್ರು 80 ಕೋಟಿ ಕೊಟ್ಟವ್ರು, ನಾವು 80 ಕೋಟಿ ಕೊಟ್ಟಿದ್ರು. ಆಮೇಲೆ ಲೀಗಲ್ ಆಗಿ ಕೊಟ್ಟಿದ್ದಾರೆ. ಮತ್ತೆ ಅದನ್ನ 8 ವರ್ಷಗಳೊಳಗೆ ತುಂಬೇಕ್ರೆ. ತುಂಬಿದಿಲ್ಲ ಅಂದ್ರೆ ಪೂರ್ತಿ ಪ್ಲಾಂಟ್, ಮಷಿನರಿ, ಲ್ಯಾಂಡ್ ಎಲ್ಲ ನಮ್ಮ ಬ್ಯಾಂಕ್ ಕಬ್ಜಾ ಇದೆ. ಈಗ ಇವತ್ತಿನ ವ್ಯಾಲ್ಯೂ 333 ಕೋಟಿ ಐತೆ ಅದ್ರ. ಅದಕ್ಕೆ ಏನೂ ಸಮಸ್ಯೆ ಇಲ್ಲ. ಅದಕ್ಕೆ ತಪ್ಪು ಮೆಸೇಜ್ ಹೋಗ್ಬಾರದು ನಿಮ್ಮ ಮುಖಾಂತರ ಹೇಳತ್ತನ.
ಇದು ಲಕ್ಷ್ಮೀ ನರಸಿಂಹ ಫ್ಯಾಕ್ಟರಿ ಆಗೈತಂತ. ಓಕೆ, ಆಗ್ಲಿ. ಆ ಲಕ್ಷ್ಮೀ ನರಸಿಂಹ ಫ್ಯಾಕ್ಟರಿ ಈ ನಮ್ಮ ಮಾಜಿ ಸಂಸದರು, ಹಾಲಿ ಅಧ್ಯಕ್ಷರಾಗಿದ್ದಂತ, ಅಂದ್ರ ಈಗ ಮಾಜಿ ಆಗಿದಾರು ಅವರ ರಮೇಶ್ ಕತ್ತಿ ಅವ್ರು ಏನ್ ಹೇಳ್ತಾರಂದ್ರ, ಈ ಸೌಭಾಗ್ಯ ಈ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿನ ಅಧ್ಯಕ್ಷ ಇದ್ದಾಗ ಅದರ ಆಫೀಸ್ ಹುಡುಕ್ಯಾಡ್ರೆ ಒಂದ್ ಎಲ್ಲೋ ಪಂಚರ್ ಅಂಗಡಿ ಆಗೈತೋ ಏನೋ ಸಣ್ಣ ರೂಮ್ನ್ಯಾಗ ಬೆಂಗಳೂರಾಗ ಐತಿ ಅಂತ ಅವ್ರು ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರ ಈ ರಮೇಶ್ ಕತ್ತಿ ಅವರು. ಇವತ್ತ ಈ ಒಂದು ಸಂಸ್ಥೆಗೆ 90 ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟಿದ್ದೇವೆ, ಅದನ್ನ ಅವರ ತುಂಬಲಿಲ್ಲ ಅಂದ್ರ ನಾನು ಮಾರ್ಚ್ದೊಳಗೆ ಏಪ್ರಿಲ್ದೊಳಗ ನನ್ನ ಆಸ್ತಿ ಮಾರಿ ತುಂಬ್ತೇನಂತ ಮಾಜಿ ಸಚಿವರಾದಂತ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳ್ತಾರೆ. ಅದು ಏನ್ ತಕರಾರಿಲ್ಲ, ಒಳ್ಳೆಯ ವಿಚಾರಗಳಿವ. ಈಗ ಪ್ರಶ್ನೆ ಬಂದಿದ್ದಂದ್ರ ಈ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿ ನಾವ ಹಿರೇನಂದ್ಯಾಗ ಹುಡ್ಕಾಕ್ ಹೋದ್ರ ಎಲ್ಲೂ ಈ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿ ಅಂತ ಕಾಣತಿಲ್ಲ, ಸೌಭಾಗ್ಯ ಲಕ್ಷ್ಮಿ ಫ್ಯಾಕ್ಟ್ರಿ ಅಂತ ಕಾಣತೈತಿ. ಒಟ್ಟಾರೆ ಅಲ್ಲಿ ಆಡಳಿತ ಮಂಡಳಿ ಯಾವ್ದಾರ ಬದಲಾಗೈತಂದ್ರ ಅಲ್ಲಿ ಸಂತೋಷ್ ಜಾರಕಿಹೊಳಿ ಅವರ ಅದರ ಅಧ್ಯಕ್ಷ ಅಕ್ಕಬ್ಬನೂರ್ಸು ಹಂಗಾಮಾತು, ಈ ಬಾಯ್ಲರ್ ಪ್ರದೀಪನಾತು. ಇವತ್ತ ಒಟ್ಟಾರೆ ಆ ಕಾರ್ಯಕ್ರಮಗಳೆಲ್ಲ ಆ ಒಂದ ಜಾರಕಿಹೊಳಿ ಕುಟುಂಬನ ನೆರವೇರ್ಸತೈತೆ. ಒಳ್ಳೇದು, ಅವ್ರದ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿ ಅವ್ರ ಹೆಸರಲ್ಲಿ ಆಗಿತ್ತಂದ್ರ ಅದಕ್ಕೇನ್ ತೊಂದರೆ ಇಲ್ಲ. ನಮ್ಮ ಜಿಲ್ಲಾದಾಗ ಒಂದ ದೊಡ್ಡ ಒಳ್ಳೆ ಫ್ಯಾಕ್ಟ್ರಿ ನಡೆಸ್ಲಿ ಅಂತೂ ನಮ್ಮ ಹಾರೈಕೆ ಐತೆ. ಆದ್ರೆ ಈಗ ಇರುದಂದ್ರ ಸೌಭಾಗ್ಯ ಲಕ್ಷ್ಮಿ ಫ್ಯಾಕ್ಟ್ರಿನೋ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿಗೋ ಅನ್ನೋದ ಈ ಜವಾಬ್ದಾರಿ ಜನರ, ಈ ಒಂದ ಜನರ ಬ್ಯಾಂಕ್ ಅದ, ಅವ್ರಿಗೆ ಉತ್ತರ ಹೇಳ್ಬೇಕಾಗ್ತೈತಿ. ಈಗಂದ್ರ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿ ಅಂತಂತ ಎಲ್ಲೂ ಕಾಣಸಿಗುದಿಲ್ಲ. ಮತ್ತ ಆಡಳಿತ ಮಂಡಳಿ ಬದಲಾಗೈತಿ ಬೇರೆದವ್ರು. ಯಾಕಂದ್ರೆ ಸೌಭಾಗ್ಯ ಲಕ್ಷ್ಮಿ ಫ್ಯಾಕ್ಟ್ರಿ ಒಳಗ ಆ ಕುಟುಂಬದ ಹಾಲಿ ನಿರ್ದೇಶಕರು ಯಾರು ಇರಾಕ್ ಬರುದಿಲ್ಲ. ಯಾಕಂದ್ರ ಆ ಬ್ಯಾಂಕಿಗೆ ಅದು ಲಾಸ್ ಆಗೈತೆ ಅಂದ್ಮ್ಯಾಗ NCET rule ಪ್ರಕಾರ ಅದೊಂದು ಫರ್ಮ್ ಮಾಡ್ಬೇಕು ಆಮ್ಯಾಗ ಅದಕ್ಕೊಂದು ಒಂದ್ ಲೆಕ್ಕಪತ್ರ ನೋಡ್ಬೇಕು, ಅದರ ಬ್ಯಾಲೆನ್ಸ್ ಶೀಟ್ ನೋಡ್ಬೇಕು, ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿಗೆ ಹೆಂಗ್ ಕೊಟ್ರು, ಹೆಂಗ್ ತಗೊಂಡ್ರು, ಇವೆಲ್ಲ ಪ್ರೊಸೀಜರ್ ಅದಾವ. ಆದ್ರೆ ಒಟ್ಟಾರೆ ನಾವೇನಂತೇವಂದ್ರ ಈ DCC ಬ್ಯಾಂಕ್ದವ್ರ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿಗೆ ಸಾಲ ಕೊಟ್ಟಿದಾರೋ ಏನ್ ಸೌಭಾಗ್ಯ ಲಕ್ಷ್ಮಿ ಫ್ಯಾಕ್ಟ್ರಿಗೆ ಸಾಲ ಕೊಟ್ಟಿದಾರೋ ಅನ್ನೋದ ಜವಾಬ್ದಾರಿ ಜನ ಅದೇರಿ ನೀವೆಲ್ಲ. ಬ್ಯಾಂಕ್ ನಿಮ್ಮದಂದವ್ರು, ಆದ್ರೆ ಅದನ್ನ ಯಾರು ಕೊಟ್ಟಿದ್ದಾರೆ ಅನ್ನೋದು ಜಿಲ್ಲೆ ಜನತೆಗೆ. ಯಾಕಂದ್ರೆ ಇದು ಜನರ ಬ್ಯಾಂಕ್, ಜನಸಾಮಾನ್ಯರ ಬ್ಯಾಂಕ್, ರೈತರ ಬ್ಯಾಂಕ್. ಅದ ಯಾರಿಗೆ ನೀವು ಕೊಟ್ಟಿದ್ದಾರೆ ಅನ್ನೋದ ಕೂಡಲೇ ಮಾನ್ಯ ಅಧ್ಯಕ್ಷರಾದಂತ ಈ ನಮ್ಮ MP ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಎಕ್ಸ್ MP ಅವರ ಅದನ್ನ ಕೂಡಲೇ ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು. ಯಾಕಂದ್ರೆ ನಿಮ್ಮ ದೊಡ್ಡ ಸಂಸ್ಥೆಗಳು ಅದಾವ, 4-5 ಸಾವಿರ ಗಂಟ್ಲೆ, ಕೋಟಿ ಗಂಟ್ಲೆ ಡಿಪಾಸಿಟ್ ಇಟ್ಟವ್ರ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕು. ಅದೇ ರೀತಿ ಈ ಗಾನಕ್ಕ ಸಾಲ ತಗೊಂಡ್ ಗಾನ್ ಇಲ್ದವ್ರ, ಮತ್ತ ಬ್ಯಾರೆ ಬೇರೆ ಇದಕ್ಕ ಉದ್ದೇಶಕ್ಕೆ ತಗೊಂಡವ್ರ, ದೊಡ್ಡ ದೊಡ್ಡ ಪ್ರಮಾಣದಾಗ ಸಾಲ ತಗೊಂಡವ್ರ, ಈ ಒಂದು ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿ ಒಳಗೆ ಯಾರೇ ಇದ್ದಿಲ್ಲ ಅವ್ರು, ಅವ್ರ ಬಗ್ಗೆನೂ ತಾವ ಹೇಳಿಕೆಗಳು ಕೊಡ್ಬೇಕು, ಬ್ಯಾಂಕ್ ಜಾಗೃತವಾಗಿ ವಹಿಸ್ಬೇಕು. ಯಾಕೋ ಈ ವಿಚಾರ ಅನೇಕ ಜನ ಕೇಳಿದ್ದಕ್ಕ ಈ ಒಂದು ಹೊಸ ನಿರ್ದೇಶಕರಿಗೂ ಗೊತ್ತಾಗ್ಲಿ ಅನ್ನೋದಕ್ಕ ಇದು ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಸತ್ಯಾಸತ್ಯತೆ ಹೊರಗೆ ಬರ್ಬೇಕು. ನಾವಂಕೆ ನೀವು ಹೇಳಿದ್ದನ್ನೇ ಹೇಳತ್ತವ, ಅವ್ರವ್ರ ಲೀಡರ್ಗಳು ಹೇಳಿದ್ದಿದ್ರಾಗ ನಮ್ದೇನು ವರ್ಷ ಏನಿಲ್ಲ. ಕೂಡಲೇ ಇದ್ರ ಬಗ್ಗೆ ಈ ನಿರ್ದೇಶಕರ ಅಧ್ಯಕ್ಷರ ಒಂದು ಹೇಳಿಕೆ ಕೊಡ್ಬೇಕಂತ ಜನ ಹೇಳಿದ್ ನಿಮ್ಮ ಮುಂದೆ ಹೇಳ್ತಾರೆ. ನಮಸ್ಕಾರ, ನಮಸ್ಕಾರ.